ಜೂ. 22ರಂದು ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ. ಎಲ್ಲ ಕಾಯಿಲೆಗಳಿಗೆ ಒಂದೇ ಸೂರಿನಡಿ ಸೂಕ್ತ ಚಿಕಿತ್ಸೆ. ಕಡಿಮೆ ಖರ್ಚಿನಲ್ಲಿ ಉತ್ತಮ ಆರೋಗ್ಯ ಒದಗಿಸುವ ಸಂಕಲ್ಪವನ್ನು ಮಾಡಿರುವ ನುರಿತ ವೈದ್ಯರ ತಂಡ. ಉದ್ಘಾಟನಾ ಸಮಾರಂಭದಲ್ಲಿ ವಿವಿಧ ಮಠಾಧೀಶರು, ಗಣ್ಯರು ಭಾಗಿ. ಖ್ಯಾತ ಎಲುಬು ಕೀಲು ತಜ್ಞರಾದ ಡಾಕ್ಟರ್ ಮಂಜುನಾಥ್ ಮುದುಕನಗೌಡರ್ ಅವರು ಕ್ರಾಂತಿನಾಡು ವಾಹಿನಿಗೆ ನೀಡಿದ ಮಾಹಿತಿ ಇಲ್ಲಿದೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಇದೇ ರವಿವಾರ ದಿವಸ 22/6/2025 ಬೆಳಗ್ಗೆ 10:30ಗೆ ಸಮಾರಂಭ ಶುರುಗೊಳ್ಳಲಿದೆ. ದಯವಿಟ್ಟು ನಾನು ಮಲಪ್ರಭಾ ಆಸ್ಪತ್ರೆ ಸಿಬ್ಬಂದಿ ಮತ್ತು ಮಲಪ್ರಭಾ ಆಸ್ಪತ್ರೆ ಎಲ್ಲ ವೈದ್ಯರ ಪರವಾಗಿ ಎಲ್ಲರಿಗೆ ಈ ಆಮಂತ್ರಣವನ್ನು ಕೋರುತ್ತೇನೆ. ಆವತ್ತಿನ ದಿವಸ ದಿವ್ಯ ಸಾನ್ನಿಧ್ಯನ ವಹಿಸಿದಂಥ ನಮ್ಮ ಶಿವಾನಂದ ಭಾರತಿ ಅಪ್ಪಗಳು ಬರ್ತಾ ಇದ್ದಾರೆ ಹಾಗೂ ನಮ್ಮ ಮುರುಗೋಡದ ನೀಲಕಂಠ ಸ್ವಾಮಿಗಳು, ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. 3000 ಮಠದ ಪ್ರಭು ನೀಲಕಂಠ ಸ್ವಾಮಿಗಳು ಬರ್ತಾ ಇದ್ದಾರೆ ಹಾಗೂ ನಯಾನಗರದ ಶ್ರೀ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ ಹಾಗೂ ನಮ್ಮವರೇ ಆದ ವೇದಮೂರ್ತಿ ಡಾಕ್ಟರ್ ಮಹಂತ ಶಾಸ್ತ್ರಿ ಆರಾಧ್ಯ ಮಠ ಸ್ವಾಮಿಗಳು ಬರ್ತಾ ಇದ್ದಾರೆ. ರಾಜಯೋಗಿನಿ ಪ್ರಭಾ ಅಕ್ಕನವರು ಬರ್ತಾ ಇದ್ದಾರೆ. ಮೌಲಾನಾ ಶೌಕತ್ ಅಲಿ ಬಾದಿಯವರು ಬರ್ತಾ ಇದ್ದಾರೆ. ಅಧ್ಯಕ್ಷತೆ ನಮ್ಮ ಮಂತೇಶ್ ಕೌಶಲ್ಯವರು ನಮ್ಮ ನೆರವೇರಿಸಿ ಕೊಡ್ತಾ ಇದ್ದಾರೆ. ಉದ್ಘಾಟಕರಾಗಿ ಸತೀಶಣ್ಣ ಜಾರಕಿಹೊಳಿ ಅವರು ಅವತ್ತು ಆಗಮಿಸಲಿದ್ದಾರೆ.
ಮುಖ್ಯ ಅತಿಥಿಗಳಾಗಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಹಾಗೂ ಜಗದೀಶ್ ಶೆಟ್ಟರ್ ಸಾಹೇಬರು, ಈರಣ್ಣ ಕಡಾಡಿ ಅವರು, ಪ್ರಭಾಕರ್ ಕೋರೆ ಅವರು ಬರ್ತಾ ಇದ್ದಾರೆ. ಅವತ್ತು ವಿಶೇಷ ಸನ್ಮಾನಿತರಾಗಿ ಡಾಕ್ಟರ್ BS Manshetty ಅವರು, ಡಾಕ್ಟರ್ ಎನ್ ಬಾಳೇಸ್ ಅವರು ಬರ್ತಾ ಇದ್ದಾರೆ. ಅತಿಥಿಗಳ ಆಗಮನದಲ್ಲಿ ಸನ್ಮಾನ್ಯ ಬಾಬಾ ಸಾಹೇಬ್ ಪಾಟೀಲರು, ಸನ್ಮಾನ್ಯ ವಿಶ್ವಾಸ್ ವೈದ್ಯ ಅವರು, ಮಾಜಿ ಶಾಸಕರಾದ ಜಗದೀಶ್ ಮಟ್ಗುಡ್ ಅವರು, VI Patil ಅವರು, ಮಾಂತೇಶಣ್ಣ ದೊಡ್ಡಗೌಡರವರು ಹಾಗೂ ಶಂಕರಣ್ಣ ಮಡ್ಲಿಗಿ ಹಾಗೂ ಸನ್ಮಾನ್ಯ ಈಶ್ವರಪ್ಪ ಗಡಾದ, ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ತಾಲೂಕಾ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಸಂಜಯ್ ಸಿದ್ದಣ್ಣವರವರು ಹಾಗೂ ಪುರಸಭಾಧ್ಯಕ್ಷರಾದ ವಿಜಯ ಬೋಳನವರವರು ಇವತ್ತು ಎಲ್ಲರೂ ಆಗಮಿಸಲಿದ್ದಾರೆ. 100 ಬೆಡ್ ಹಾಸಿಗೆಯುಳ್ಳ, 100 ಹಾಸಿಗೆಯುಳ್ಳ ಒಂದು ಸುಸಜ್ಜಿತವಾದ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲಾಗಿದೆ. ಕಡಿಮೆ ವೆಚ್ಚದಲ್ಲಿ ಸುಸಜ್ಜಿತವಾದ ಒಂದು ಆರೋಗ್ಯವನ್ನು, ಚಿಕಿತ್ಸೆಯನ್ನು ಕೊಡಬೇಕಂತ ನಮ್ಮ ಮಲಪ್ರಭಾ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ಹಾಗೂ ಎಲ್ಲ ವೈದ್ಯರ ಒಂದು ನಮ್ಮ ಮನದಾಳದ ಆಸೆ. ಬೇರೆ ತಾಲೂಕದಲ್ಲಿ ಎಲ್ಲ ಇದು, ನಮ್ಮ ತಾಲೂಕಲ್ಲಿ ಯಾಕೋ ಅಂತ ಹೇಳಿ ಇರಬಾರ್ದು ಅಂತ ಹೇಳಿ ಒಂದೇ ಸೂರಿನಡಿ ಎಲ್ಲ ಚಿಕಿತ್ಸೆ, ಅದು ಹಾರ್ಟಿಗೆ ಸಂಬಂಧ ಇರ್ಬೋದು ಅಥವಾ ಆಕ್ಸಿಡೆಂಟಿಗೆ ಸಂಬಂಧ ಇರ್ಬೋದು, ಚಿಕ್ಕ ಮಕ್ಕಳಿಗೆ ಸಂಬಂಧ ಇರ್ಬೋದು, ಸ್ತ್ರೀ ರೋಗ ಮತ್ತು ಹೆರಿಗೆ ಸಂಬಂಧ ಇರ್ಬೋದು. ಅದೇ ಥರ ಬರುವಂತಹ ನಮ್ಮ ಯುವ ಪೀಳಿಗೆ ಡಾಕ್ಟರ್ಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟು ಬೇರೆ ಸೂಪರ್ ಸ್ಪೆಷಾಲಿಟಿ ಬ್ಲಾಕನ್ನು ನಾವು ಮಾಡಿ ಅದನ್ನು ಒಂದು ಸುಸಜ್ಜಿತ ಆಸ್ಪತ್ರೆ. ನಮ್ದು ಒಂದೇ ಉದ್ದೇಶ, ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡಬೇಕಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕಳಕಳಿಯಿಂದ ಕೇಳುತ್ತೇನೆ. ದಯವಿಟ್ಟು 22/6/2025 ಒಂದು ಇದೇ ರವಿವಾರ ಬೆಳಗ್ಗೆ 10 ಗಂಟೆಗೆ ನೂತನ ಕಟ್ಟಡದ ಸಮಾರಂಭ ಪಾಲ್ಗೊಳ್ತಾ ಇದೆ. ದಯವಿಟ್ಟು ಎಲ್ಲರೂ ಕಳಕಳಿಯಿಂದ ವಿನಂತಿಯಿಂದ ಕೇಳ್ಕೊತೀವಿ, ದಯವಿಟ್ಟು ಬಂದು ನಮಗೆಲ್ಲ ಆಶೀರ್ವಾದ ಮಾಡಬೇಕಂತ ಕೇಳ್ಕೊತೀವಿ.